ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ನನ್ನ ಎಲ್ಲ ಸಬ್ಸ್ಕ್ರೈಬರ್ಸಿಗೂ, ನನ್ನ ಎಲ್ಲ ಫ್ರೆಂಡ್ಸಿಗೂ ಮತ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇದೆ ಅಲ್ವಾ, ನನ್ನ ವ್ಯೂವರ್ಸ್ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮಗೆ ಎಲ್ಲ ರೀತಿಯಿಂದ ಸುಖ, ಸಂತೋಷ, ನೆಮ್ಮದಿ ಎಲ್ಲ ತಂದುಕೊಡಲಿ. ದೇವರ ಅನುಗ್ರಹ ಎಲ್ಲರಿಗೂ ಇರಲಿ, ನನಗೂ ಇರಲಿ. ನಿಮ್ಮೆಲ್ಲರ ಆಶೀರ್ವಾದ, ಶುಭ ಹಾರೈಕೆ ನನ್ನ ಮೇಲಿರಲಿ ಅಂತ ಹೇಳ್ತಾ ಖುಷಿ ಖುಷಿಯಾಗಿ ಈ ವರ್ಷವನ್ನು ಚೆನ್ನಾಗಿ ಕಳೀರಿ ಅಂತ ಹಾರೈಸ್ತಾ Cook Like Sujaಗೆ ಇನ್ನೊಮ್ಮೆ ಹಾರ್ದಿಕ ಸುಸ್ವಾಗತ. ಇದು ಯಾವುದಂತ ನಿಮಗೆಲ್ಲ ಗೊತ್ತೇ ಇರುತ್ತೆ, ಮಸ್ಕ್ ಮೆಲನ್ ಹಣ್ಣಿದು. ಬೇಸಿಗೆಯ ಬಿಸಿಲಿಗೆ ಉಂಟಲ್ಲ, ಬಾಡಿ ತುಂಬ ಹೀಟಾಗುತ್ತೆ, ತುಂಬ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಆದರೆ ಈ ಮಸ್ಕ್ ಮೆಲನ್ ಜ್ಯೂಸ್ ಕುಡಿಯೋದ್ರಿಂದ ತುಂಬ ತಂಪಾಗುತ್ತೆ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಆ ಹಣ್ಣಿಂದ ಇವತ್ತು ನನ್ನಮ್ಮ ಉಂಡೆಯನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಸ್ಪೆಷಲ್ಲಾದ ಉಂಡೆ, ಅಪರೂಪದ ಉಂಡೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಮಸ್ಕ್ ಮೆಲನ್ ಹಣ್ಣಿದು. ಇದನ್ನು ತಗೊಂಡು ಚೆನ್ನಾಗಿ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಒಳಗಿನ ಬೀಜಗಳನ್ನೆಲ್ಲ ತೆಕ್ಕೊಳ್ಬೇಕು. ಅದು ಬೇಡ ನಮಗೆ. ಒಳಗಿನ ಹಣ್ಣಿದೆ ಅಲ್ಲ, ಅದರ ಪಲ್ಪನ್ನು ತೆಕ್ಕೊಳ್ಬೇಕಾಗತ್ತೆ, ಬೀಜಗಳು ಬೇಡ ನೋಡಿ. ಆಯಿತಾ? ಈಗ ಬೀಜಗಳೆಲ್ಲ ತೆಗೆದಾಗಿದೆ. ಈಗ ಹಣ್ಣನ್ನು ಈ ರೀತಿಯಲ್ಲಿ ಕಟ್ ಮಾಡಿ ಹೋಳುಗಳನ್ನಾಗಿ ಮಾಡ್ಕೋಬೇಕು. ಸಿಪ್ಪೆ ಬೇಡ, ಒಳಗಿನ ಹಣ್ಣಿರುತ್ತಲ್ಲ ಅದನ್ನು ಮಾತ್ರ ಹೋಳುಗಳನ್ನಾಗಿ ಮಾಡಿ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪಲ್ಪ್ ತೆಕ್ಕೋಬೇಕು. ಆಯಿತಾ? ನೋಡಿ, ಪಲ್ಪ್ ರೆಡಿಯಾಗಿದೆ ಈ ರೀತಿಯಲ್ಲಿ. ಅದಕ್ಕೆ ನಾವು ಈಗ ಸಕ್ಕರೆಯನ್ನು ಹಾಕ್ಕೋಬೇಕು, ಸಿಹಿ ಬೇಕಲ್ವ ಉಂಡೆಗೆ, ಅದಕ್ಕೋಸ್ಕರ ಒಂದು ಕಪ್ ಪಲ್ಪಿಗೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕಿದ್ದೇವೆ. ಯಾಕಂದರೆ ನಾ ಮತ್ತೆ ಗೋಧಿ ಹಿಟ್ಟನ್ನು ಕೂಡ ಹಾಕಬೇಕಲ್ಲ, ಫ್ರೈ ಮಾಡಿ ಎಲ್ಲ ಸೇರಿಸಿ ಸಕ್ಕರೆ ಸರಿಯಾಗತ್ತೆ. ಆಗ ನಾನು ಮೆಷರ್ಮೆಂಟನ್ನು ಡಿಸ್ಕ್ರಿಪ್ಷನಲ್ಲೂ ಬರೀತೇನೆ, ಇದರಲ್ಲೂ ಬರೆದಿರ್ತೇನೆ, ನೋಡ್ಕೊಳ್ಳಿ. ಹಾಗೆ ಪ್ಯಾನ್ ಬಿಸಿ ಆಗ್ತಾ ಇದ್ದಂಗೆ ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಅದಕ್ಕೆ ಅರ್ಧ ಕಪ್ಪಷ್ಟು ತುಪ್ಪವನ್ನು ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಯ್ತಾ. ಮೊದಲು ಗೋಧಿ ಹಿಟ್ಟನ್ನು ಫ್ರೈ ಮಾಡ್ಕೊಂಡ್ಮೇಲೆ ಉಂಡೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಡುಗೆ ಬಲ್ಲವರಿಗೆ ಗೊತ್ತೇ ಇರುತ್ತೆ, ಬಿಗಿನರ್ಸಿಗೆ ಹೇಳೋದು, ಗೋಧಿ ಹಿಟ್ಟನ್ನು ಫ್ರೈ ಮಾಡ್ತಾ ಬಂದಂಗೆ ಸ್ವಲ್ಪ ಬ್ರೌನಿಷ್ ಕಲರ್ ಬರ್ತಾ ಹೋಗುತ್ತೆ ಮತ್ತು ಒಳ್ಳೆ ಪರಿಮಳ ಬರೋಕ್ಕೆ ಶುರುವಾಗುತ್ತೆ. ಆಗ ಗೊತ್ತಾಗುತ್ತೆ ಫ್ರೈ ಆಗಿದೆ ಅಂತ, ಓಕೆನಾ? ಈಗ ನೋಡಿ, ಗೋಧಿ ಹಿಟ್ಟು ಚೆನ್ನಾಗಿ ಫ್ರೈ ಆಗಿ ತುಪ್ಪದೊಟ್ಟಿಗೆ ಮಿಕ್ಸ್ ಆಗಿ ತಳ ಬಿಟ್ಕೊಳ್ಳೋಕ್ಕೆ ಶುರುವಾಗಿದೆ. ಈಗ ಪರ್ಫೆಕ್ಟ್ ಆದ ಹದಕ್ಕೆ ಬಂದಿದೆ. ಅದರ ನಂತರ ಅದನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ಹೇಗೂ ಪ್ಯಾನ್ ಬಿಸಿಯಾಗಿದೆ ಅಲ್ವಾ, ಅದರಲ್ಲೇ ಈಗ ನಾವು ಪಲ್ಪನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ, ಅಂದರೆ ಫ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಅದು ಕೂಡ ಹಸಿ ಹಣ್ಣಲ್ವಾ, ಅದರ ಹಸಿ ವಾಸನೆ ಹೋಗಬೇಕು ಮತ್ತು ಸ್ವಲ್ಪ ಫ್ರೈ ಆಗಲೇಬೇಕು. ಸಕ್ಕರೆ ಒಟ್ಟಿಗೆ ಮಿಕ್ಸ್ ಮಾಡಿ ಆಗಿದೆ ಅಲ್ವಾ ಆಲ್ರೆಡಿ. ಈಗ ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಹೇಗೆ ಗೋಧಿ ಹಿಟ್ಟನ್ನು ನಾವು ಫ್ರೈ ಮಾಡಿದ್ದೇವೆ ಇದನ್ನು ಕೂಡ ಚೆನ್ನಾಗಿ ಕುದಿಸಿ ಬಿಡಿ. ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಹಸಿ ವಾಸನೆ ಹೋಗುತ್ತೆ, ಚೆನ್ನಾಗಿ ಪರಿಮಳ ಬರೋಕ್ಕೆ ಶುರುವಾಗುತ್ತೆ, ಗೊತ್ತಾಗುತ್ತೆ ಅದು ಪಾಕ ಬರುತ್ತೆ ಒಂಥರ. ಆಗ ಈ ಹುರಿದಿಟ್ಕೊಂಡ ಅಂದರೆ ಫ್ರೈ ಮಾಡಿದ ಗೋಧಿ ಹಿಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡಿಬಿಡಿ. ಎಲ್ಲವನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಆಯಿತಾ. ಹಾಗೆಯೇ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಆರೇಳು ನಿಮಿಷ ಫ್ರೈ ಮಾಡಿಬಿಡಿ. ತುಂಬಾ ಚೆನ್ನಾಗಿ ಪರಿಮಳ ಬರುತ್ತೆ. ಯಾಕಂದರೆ ಮಸ್ಕ್ ಮೆಲನ್ನಿಂದು ಪಲ್ಪು ಮತ್ತು ಗೋಧಿ ಹಿಟ್ಟು ಫ್ರೈ ಆದದ್ದು ತುಪ್ಪದೊಟ್ಟಿಗೆ ಎಲ್ಲವನ್ನು ಕೂಡ ಸೇರಿಸಿ ಒಳ್ಳೆ ಕಲರ್ಫುಲ್ಲಾಗಿದೆ ಮತ್ತು ಒಳ್ಳೆ ಪರಿಮಳ ಬರುತ್ತೆ. ನೋಡಿ, ಇದು ಕೂಡ ಈಗ ದಪ್ಪ ಆಗಿ ಅಂದರೆ ತಿಕ್ಕಾಗಿರುತ್ತೆ ನೋಡಿ ಕನ್ಸಿಸ್ಟೆನ್ಸಿ, ಹದ ದಪ್ಪ ಆಗಿ ತಳ ಬಿಟ್ಕೊಳ್ಳೋಕ್ಕೆ ಶುರುವಾಗಿದೆ. ಈ ಹಂತದಲ್ಲಿ ನಾವು ಸ್ಟವನ್ನು ಆಫ್ ಮಾಡಿ ಬಿಡಬೇಕು. ಅದನ್ನು ಆರೋಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು ಆಯಿತಾ. ಒಂದು ಐದಾರು ನಿಮಿಷ ಆರೋಕ್ಕೆ ಬಿಟ್ಬಿಟ್ರೆ ನಮಗೆ ಉಂಡೆ ಕಟ್ಟೋಕ್ಕೆ ಪರ್ಫೆಕ್ಟಾಗಿ ಆಗುತ್ತೆ. ಈಗ ಟೆಕ್ಸ್ಚರ್ ನೋಡಿ ಈ ರೀತಿ ಬರಬೇಕು, ಕ್ಲೀನಾಗಿ ನೋಡ್ಕೊಳ್ಳಿ. ಬಿಗಿನರ್ಸಿಗೆ ಹೇಳೋದು, ಟೆಕ್ಸ್ಚರ್ ಈ ರೀತಿ ಬರಬೇಕು. ಅದರ ನಂತರ ಉಂಡೆಗೆ ಸರಿಯಾದ ಹದ ಅಂತ, ಓಕೆನಾ. ಈಗ ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಕಟ್ಟೋಕ್ಕೆ ಬರ್ತಾ ಇದೆ. ಹಾಗೆ ಒನ್ ಬೈ ಒನ್ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಬಿಡಿ. ಆಮೇಲೆ ಆರಾಮಾಗಿ ಕೂತು ತಿಂದ್ಬಿಡಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಮಸ್ಕ್ ಮೆಲನ್ ಹಣ್ಣು ಹಾರ್ಟಿಗೆ ಒಳ್ಳೆಯದು, ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ಎಲ್ಲಕ್ಕಿಂತ ಮಿಗಿಲಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು. ಅಂದರೆ ಓವರಾಲ್ ಆಗಿ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದನ್ನು ಸೇರಿಸಿ ಹೀಗೆ ಗೋ ಉಂಡೆ ಮಾಡಿಕೊಂಡ್ರೆ ಇಟ್ಕೋಬೋದಲ್ವ ಸ್ವಲ್ಪ ದಿನ, ಹಾಗೆಯೇ ಆರಾಮಾಗಿ ತಿಂತಾ ಇರ್ಬೋದು. ಆಗಾಗ ಮಸ್ಕ್ ಮೆಲನ್ ಸಿಗುವಾಗ ಹೀಗೆ ಉಂಡೆ ಮಾಡಿಟ್ಕೊಳ್ಳಿ. ಜ್ಯೂಸನ್ನು ಮಾಡ್ಕೊಂಡು ಕುಡೀರಿ, ಸ್ವೀಟನ್ನು ಮಾಡ್ಕೊಂಡು ತಿನ್ನಿ.
ಹಾಗೆ ಈ ಉಂಡೆಯ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸೊ ಮೊದಲೇ ಒಂದು ಲೈಕ್ ಕೊಟ್ಬಿಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಯಾಕೆಂದರೆ ಅಪರೂಪದ ರೆಸಿಪೀಸ್ಗಳನ್ನು ನಾನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ತಪ್ಪದೇ ಶೇರ್ ಮಾಡಿ ಆಯಿತಾ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.